aramaneyalli adbuta shishu ಕಥೆಯ ಭಾಗವೊಂದರಲ್ಲಿ ರಾಜಕುಮಾರಿಗಳ ಮಾರಕ ಪಾಂಡುರೋಗ ನಿವಾರಣೆಯಾಗಲು ವೈದ್ಯರ ಸೂಚನೆಯಂತೆ ಏಳು ದಿನಗಳ ಕಾಲ ನದಿಯಲ್ಲಿ ಸ್ನಾನ ಮಾಡಬೇಕು. ಅದರಂತೆ ಆರು ದಿನಗಳ ಕಾಲ ಸ್ನಾನ ಮಾಡಿದ್ರೂ ಕೂಡ ಮಾರಕ ರೋಗ ವಾಸಿಯಾಗುವುದಿಲ್ಲ. ಅದು ಏಳನೆಯ ದಿನ, ಇದು ಕೊನೆಯ ದಿನ. ಪ್ರಾರಂಭಿಸಿದ ಮೂಲಿಗೆಯನ್ನು ಅರ್ಧದಲ್ಲಿ ನಿಲ್ಲಿಸುವುದು ಬೇಡವೆಂದು ಒಲ್ಲದ ಮನಸ್ಸಿನಿಂದ ರಾಜಕುಮಾರಿಯರು ಏಳನೆಯ ದಿನ ಸ್ನಾನಕ್ಕೆ ಹೊರಟರು. ನದಿಗಿಳಿದು ಸ್ನಾನ ಪ್ರಾರಂಭಿಸಿದರು. ಆಗಲೇ ಅಕ್ಕ ಅತ್ತ ನೋಡು, ಓರ್ವ ಹಿರಿಯವಳು ಹಿರಿಯಕ್ಕನನ್ನು ಕರೆದು ನದಿಯತ್ತ ಬೆರಳು ತೋರಿಸುತ್ತಾ ಹೇಳಿದ್ಲು. ಆಗ ಏಳು ಮಂದಿ ಜಿಜ್ಞಾಸೆಯಿಂದ ಅತ್ತ ನೋಡಿದ್ರು. ನೈಲ್ ನದಿಯ ಹರಿವಿನಲ್ಲಿ ಏನೋ ಒಂದು ವಸ್ತು ತೇಲಿ ಬರುತ್ತಿರುವುದು ಕಾಣಿಸುತ್ತಿದೆ. ಅವರು ಸೂಕ್ಷ್ಮವಾಗಿ ನೋಡಿದರು. ಅರೆ, ಅದೊಂದು ಪೆಟ್ಟಿಗೆ ತಾನೆ, ಸುಂದರವಾದ ಪೆಟ್ಟಿಗೆ, ನೀರಿನಲ್ಲಿ ತೇಲಿ ಬರುತ್ತಿರುವ ಪೆಟ್ಟಿಗೆ, ಅದರ ಒಳಗೆ ಏನಿರಬಹುದು? ಆ ಪೆಟ್ಟಿಗೆಯನ್ನು ಹಿಡಿಯಬೇಕೆಂದು ಅವರಿಗೆ ಆಸೆಯಾಯಿತು. ಆದರೆ ಯಾರಿಗೂ ಕೂಡ ಈಜು ಬರುತ್ತಿರಲಿಲ್ಲ. ಹೇಗೆ ಪೆಟ್ಟಿಗೆಯನ್ನು ಕೈವಶ ಮಾಡುವುದೆಂದು ಅವರು ಯೋಚಿಸಿದರು. ಒಂದೇ ಕ್ಷಣ ಹಿರಿಯ ರಾಜಕುಮಾರಿ ಸಕಲ ಧೈರ್ಯವನ್ನು ತಂದುಕೊಂಡು ನದಿಗೆ ಹಾರಿಯೇ ಬಿಟ್ಟಳು. ಉಳಿದವರಿಗೆ ಭೀತಿಯು ವಿಸ್ಮಯವೂ ಉಂಟಾಯಿತು. ಈಜು ಬಾರದಿದ್ದ ಅಕ್ಕ ನದಿಗೆ ಹಾರಿದರೆ ಏನಾದೀತು? ಆದರೆ ಅದ್ಭುತ ಸಂಭವಿಸಿತು. ಹಿರಿಯವಳು ಬಹಳ ನುರಿತ ಈಜುಗಾರ್ತಿಯಂತೆ ಈಜುತ್ತಿದ್ದಾಳೆ. ಎಲ್ಲರೂ ಅದ್ಭುತವಾಗಿ ನೋಡುತ್ತಾ ನಿಂತರು. ಅಷ್ಟರಲ್ಲಿಯೇ ಆಕೆ ಪೆಟ್ಟಿಗೆಯ ಬಳಿ ತಲುಪಿ ಅದನ್ನು ಹಿಡಿದುಕೊಂಡು ಇತ್ತ ದಡ ಸೇರಿದಳು. ಎಲ್ಲರೂ ಮೇಲುಸಿರು ಬಿಟ್ಟರು. ವಿಸ್ಮಯದಿಂದ ಕಂಗಾಲಾಗಿದ್ದ ಪೆಟ್ಟಿಗೆಯ ಒಳಗೆ ಏನಿರಬಹುದು? ಕುಮಾರಿಯ ಆಗ್ರಹ ನೂರ್ಮಗೊಂಡಿತು. ಬಹಳ ಕುತೂಹಲದಿಂದ ಏಳು ಮಂದಿ ಸೇರಿ ಪೆಟ್ಟಿಗೆಯನ್ನು ತೆರೆದರು. ಅವರ ಹೃದಯಗಳಲ್ಲಿ ಆಹ್ಲಾದದ ಮಿಂಚು ಹೊಳೆಯಿತು. ಅವರೆಲ್ಲರೂ ವಿಸ್ಮಯ, ಕೌತುಕ, ಆನಂದದಿಂದ ತೇಲಾಡಿದರು. ಪೆಟ್ಟಿಗೆಯ ಒಳಗೆ ಸುಂದರವಾದ ಮಗು, ಗಂಡು ಮಗು, ಚಂದ್ರನಂತೆ ಹೊಳೆಯುತ್ತಿರುವ ಮುಖ, ಮುಖ ಕಮಲದಲ್ಲಿ ಹೂನಗಿ ಸೂಸುತ್ತಿದೆ. ಆಹಾ, ಎಂತಹ ಸೊಬಗು, ಕಸ್ತೂರಿಯ ಪರಿವಶ. ಯಾರು ಕಂಡರೂ ಅದ್ಭುತವಾಗಿ ನೋಡುವ ಶಿಶು. ಮಗುವನ್ನು ಕಂಡು ಆಸೆ ತಾಳಲಾರದೆ ಪಕ್ಕನೆ ಮಗುವನ್ನು ಕೈಗೆತ್ತಿಕೊಂಡು ಆ ಮುಖಕ್ಕೆ ಮುತ್ತಿಕ್ಕಿದಳು. ಏನು ಅದ್ಭುತ! ಚುಂಬಿಸಿದ್ದೇ ತಡ. ಇದುವರೆಗೆ ಅವಳಿಗೆ ತೀರಾ ಚಿಂತೆಯ ಕಾರಣವಾಗಿದ್ದ ಪಾಂಡುರೋಗ ತಕ್ಷಣ ಸಂಪೂರ್ಣವಾಗಿ ಗುಣವಾಯಿತು. ಉಳಿದವರೆಲ್ಲ ಪದೇ ಪದೇ ನೋಡಿದರು. ಹಿರಿಯವಳು ಹಿಂದೆಗಿಂತಲೂ ಹೆಚ್ಚು ಸುರಸುಂದರವಾಗಿ ಆರೋಗ್ಯವಾಗಿ ನಿಂತುಕೊಂಡಿದ್ದಾಳೆ. ಅವಳ ಮಾಗದ ಚಿಂತೆಗಳೆಲ್ಲ ಮಾಯವಾಗಿ ಆನಂದದಿಂದ ಲಾಸ್ಯವಾಡುತ್ತಿದೆ. ಅಷ್ಟರಲ್ಲಿ ಮತ್ತೊಬ್ಬಳು ಮಗುವನ್ನು ಎತ್ತಿಕೊಂಡು ಚುಂಬಿಸಿದಳು. ಅಷ್ಟರಲ್ಲಿ ಅವಳ ರೋಗವೂ ಕೂಡ ಸಂಪೂರ್ಣವಾಗಿ ಮಾಯವಾಯಿತು. ಇಷ್ಟಾದಾಗ ನನಗೆ ನನಗೆ ಎಂದು ಮುಗಿಬೀಳುತ್ತಾ ಉಳಿದವರು ಮಗುವನ್ನು ಎತ್ತಿಕೊಂಡು ಮುದ್ದಾಡಿದರು. ಎಲ್ಲರ ವ್ಯಾಧಿ ಸಂಪೂರ್ಣವಾಗಿ ಗುಣವಾಗಿತ್ತು. ಎಲ್ಲರೂ ಹಿಂದಿಗಿಂತಲೂ ಹೆಚ್ಚು ಆರೋಗ್ಯವಂತರಾಗಿ ಸುರಸುಂದರವಾಗಿ ಮಾರ್ಪಟ್ಟಿದ್ದರು. ರಾಜಕುಮಾರಿಯ ಆನಂದಕ್ಕೆ ಪಾರವಿರಲಿಲ್ಲ. ಬಾನಲ್ಲಿ ತೇಲಾಡುತ್ತಿರುವಂತಹ ಅನುಭವ. ಯಾವತ್ತು ಗುಣವಾಗದೆಂದು ಆಸೆಯನ್ನು ಕೈಬಿಟ್ಟಿದ್ದ ಮಾರಕ ರೋಗವು ಗುಣವಾಯಿತೆಂದರೆ ಅವರಿಗೆ ಆನಂದವನ್ನು ತಡೆದುಕೊಳ್ಳಲಾಗಲಿಲ್ಲ. ಅವರ ಕಣ್ಣುಗಳಲ್ಲಿ ಆನಂದ ಬಾಷ್ಪ ಸುರಿದವು. ಅವರು ತನಗರಿವಿಲ್ಲದೆ ನೃತ್ಯವನ್ನಾಡಿದರು. ನಂತರ ಅವರು ತರಾತುರಿಯಲ್ಲಿ ಮಗುವನ್ನೆತ್ತಿಕೊಂಡು ಅರಮನೆಗೆ ಬಂದರು. ಸೀದಾ ಮಗುವನ್ನು ಒಯ್ದದ್ದು ಬೀವಿ ಆಸಿಯಾ ರಲಿಯಲ್ಲಾಹು ಅನ್ಹು ಅವರ ಭವನಕ್ಕಾಗಿತ್ತು.